ಬರೀ ಕ್ರೈಸ್ತ ಸಮಾಜ ಇಲ್ಲ, ಇಡೀ ವಿಶ್ವದಲ್ಲಿ ಇದ್ರ ಬಗ್ಗೆ ಒಂದು ಒಳ್ಳೆ ರೀತಿಯಿಂದ ಎಲ್ಲರೂ ಎಷ್ಟು ಪ್ರೀತಿಲಿಂದ ಈ ಕ್ರಿಸ್ಮಸ್ ಹಬ್ಬ ಮಾಡ್ತಾರೆ ಅಂದರು ನಾವೆಲ್ಲರೂ ವರ್ಲ್ಡ್ನಲ್ಲಿ ನೋಡಿದ್ರು ತುಂಬ ಖುಷಿ ಆಗ್ತಿದೆ. ತುಂಬ ಒಂದು ಆಚರಣೆಯಿಂದ ನೋಡ್ಬೋದು. ತುಂಬ ಥ್ರೂಔಟ್ ವರ್ಲ್ಡ್ ಇಷ್ಟು ದೊಡ್ಡ ಹಬ್ಬ ವಿಶ್ವನಲ್ಲಿ ಯಾವುದು ಯಾರೂ ಮಾಡಲ್ಲ. ಮತ್ತೆ ಸಿ ಎಂ ಸಿ ಅಧ್ಯಕ್ಷರು ಇದ್ದಾರೆ, ಜೇಶ್ವಾ ಕೌನ್ಸಿಲರ್ ಇದ್ದಾರೆ, ಆ ಥರ ಸುಮಾರು ಪಾಸ್ಟರ್ಸ್, ಸೀನಿಯರ್ ಪಾಸ್ಟರ್ಸ್ ಇದ್ದಾರೆ, ಎಲ್ಲ ಗೆಸ್ಟ್ ಇದ್ದಾರೆ. ಅವರಿಗೆ ನಾನು ಅಡ್ವಾನ್ಸ್ನಲ್ಲಿ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಹೇಳ್ತೇನೆ. ನಾನು ನಿನ್ನೆ ನೈಟ್ನಲ್ಲಿ ಬೆತ್ಲೆಹೇಮ್ ಕಾಲೋನಿ ಮತ್ತು ನವದಗಿರಿನಲ್ಲಿ ಆಲ್ಸೋ ಕ್ರಿಸ್ಮಸ್ ಫಂಕ್ಷನ್ ಅಟೆಂಡ್ ಮಾಡಿದೆ. ಈ ಕ್ರಿಸ್ಮಸ್ ಹಬ್ಬ ಇದು ಚಿಕ್ಕದು, ನಾನು ಚಿಕ್ಕ ವಯಸ್ಸಿನಿಂದ ಈ ಹಬ್ಬನಲ್ಲಿ, ಈ ಫೆಸ್ಟಿವಲ್ನಲ್ಲಿ ಯಾವಾಗ ಫಸ್ಟ್ ಸ್ಟ್ಯಾಂಡರ್ಡ್ನಲ್ಲಿ ಇದ್ದೇನೆ ಆವಾಗಲಿಂದ, ಯಾಕಂದರೆ ನಾನು ಮಿಷನ್ ಸ್ಕೂಲ್ ಕ್ಯಾಂಡಿಡೇಟ್, ಆವಾಗಲಿಂದ ಟಿಲ್ ಟುಡೇ ನಾನು ಯಾವಾಗಲೂ ಕ್ರಿಸ್ಮಸ್ ಹಬ್ಬನಲ್ಲಿ ಒಂದು ಪ್ರೀತಿ ವಿಶ್ವಾಸದಿಂದ ಎಲ್ಲರ ಜೊತೆಗೆ ಕೇಕ್ ಕಟ್ ಮಾಡಿ ಜೊತೆಗೆ ಇರ್ತೇನೆ. ನಿಜವಾಗ್ಲೂ ತಾವು ಎಲ್ಲರೂ, ನಾನು ಈಗ ಮಿನಿಸ್ಟರ್ ಆಗಿದ್ದೇನೆ, ಆದರೂ ಮಿನಿಸ್ಟರ್ ಆಗ್ಬೇಕಂದ್ರೂ ಕ್ರೈಸ್ತ ಸಮಾಜ ನನಗೆ ಯಾವಾಗಲೂ ಆಶೀರ್ವಾದ ಇದೆ. ಒಬ್ಬರು ಮೈನಾರಿಟೀಸ್ ಯಾರು ಎಮ್ ಎಲ್ ಎ ಮಿನಿಸ್ಟರ್ ಆಗ್ಬೇಕಂದ್ರೆ ತುಂಬ ಕಷ್ಟ ಇದೆ. ಬೀದರ್ದು ಒಂದು ಇತಿಹಾಸ ಇದೆ, ಯಾರು ಸೆಕೆಂಡ್ ಟೈಮ್ ಗೆದ್ದಿಲ್ಲ ಇಲ್ಲಿ, ಯಾವ ಪಾರ್ಟಿಲಿಂದ second time M L A ಆಗಿಲ್ಲ. ಆದರೂ ಬೀದರ್ ಜನತೆ ಮತ್ತು ಕ್ರೈಸ್ತ ಸಮಾಜವರು ನನ್ನ ಮೇಲೆ ವಿಶ್ವಾಸ ಮಾಡಿ ಯಾವಾಗಲೂ ಕಷ್ಟದಲ್ಲಿ ನನಗೆ ಕೈ ಹಿಡಿದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ನಾನು ನಾಲ್ಕು ಸಲ ಎಮ್ ಎಲ್ ಎ ಆಗಿದ್ದೇನೆ. ಇದು ಇವತ್ತು ಮಂತ್ರಿ ಸ್ಥಾನ ಸಿಕ್ಕಿದೆ, ಆದರೂ ಅದು ನನಗೆ ಇಲ್ಲ, ತಾವು ಎಲ್ಲರಿಗೆ ಅಂತ ನಾನು ಹೇಳ್ತೇನೆ. ಮತ್ತು ಬೀದರ್ನಲ್ಲಿ ಕ್ರೈಸ್ತ ಸಮಾಜ ಅಂದರೂ ಇಡೀ ವಿಶ್ವನಲ್ಲಿ ಯಾವ ಓಣಿನಲ್ಲಿ ಇದು ಕ್ರೈಸ್ತ ಸಮಾಜ ಓಣಿ ಅಂದರೂ ತುಂಬ ಒಳ್ಳೆ ಜನ, ಪೀಸ್ಫುಲ್ ಜನ, ಬೇರೆಯವರಿಗೆ ಸಹಾಯ ಮಾಡ್ತಾರೆ, ಒಳ್ಳೆ ದಾರಿ ತೋರಿಸ್ತಾರೆ ಅಂತ ಈ ಥರ ಡಿಸ್ಕಸ್ನಲ್ಲಿ ನಡೀತಾ ಇದೆ ಯಾವಾಗಲೂ. ಅಷ್ಟು ಎಸ್ಪೆಷಲಿ ಯಾಕಂದರೆ ಬೈಬಲ್ನಲ್ಲಿ ಜೀಸಸ್ ರಾಮ್ ಅವರು ಆ ದಾರಿ ತೋರಿಸ್ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ನಾವು ಎಲ್ಲರೂ ಒಂದು ಪ್ರೀತಿ ವಿಶ್ವಾಸದಿಂದ ಬೀದರ್ನಲ್ಲಿ ಎಲ್ಲರ ಜೊತೆಗೆ ಕಳ್ಕೊಂಡು ನಾವು ಹೋಗ್ಬೇಕಂತ ತಮ್ಮೆಲ್ಲರಿಗೆ ಹೇಳಿ ಧನ್ಯವಾದ ಹೇಳ್ತೇನೆ. ಎಮ್ ಎಲ್ ಎ ಆಫೀಸ್ನಲ್ಲಿ ವರ್ಷ ವರ್ಷ ಹೆಂಗ ಕ್ರಿಸ್ಮಸ್ ಹಬ್ಬದ ಅಡ್ವಾನ್ಸ್ನಲ್ಲಿ ಒಂದು ಕೇಕ್ ಕಟಿಂಗ್ ಕಾರ್ಯಕ್ರಮ ಇರ್ತಾರೆ. ಇವತ್ತು ನಾನು ಮತ್ತೆಲ್ಲ ಪಾಸ್ಟರ್, ಫಾದರ್ಸ್, ಎಲ್ಲ ಕ್ರೈಸ್ತ ಸಮಾಜ ಅವರು ಮತ್ತು ನಮ್ಮ ಬೀದರ್ district D S Nelson sir ಅವರು ಎಲ್ಲ ಕಲ್ತು ಒಂದು ಒಳ್ಳೆ ರೀತಿಯಿಂದ ಒಂದು ವಿಶ್ವಾಸ ಪ್ರೀತಿಲಿಂದ ಕೇಕ್ ಕ್ರಿಸ್ಮಸ್ ಕೇಕ್ ಕಟ್ ಮಾಡಿದೆವು. ಜೊತೆಗೆ ಊಟ ಇದೆ. मैं सभी क्राइस्ट समाज को और पूरे बीदर डिस्ट्रिक्ट की जनता को एडवांस में क्रिसमस फेस्टिवल की शुभका शुभकामनाएं और बहुत बहुत मुबारकबाद देता हूं कि हमेशा पूरी दुनिया में क्राइस्ट समाज होंगे या दूसरे समाज होंगे, बहुत ही प्यार विश्वास से क्रिसमस फेस्टिवल मनाते हैं। तो सभी के लिए, नौजवानों के लिए, किसानों के लिए और बीदर की जनता के लिए स्पेशल दुआ क्रिसमस में करने का रिक्वेस्ट किया है। शुक्रिया।